Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಏನು ತಿದ್ದುಪಡಿ ತಂತು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ, ಅದರ ವಿಷಯವಾಗಿ. ಇನ್ನು ಎರಡನೆಯದು ಹಾಲಿನ ಬೆಲೆ ಮತ್ತೆ ಇನ್ನಿತರ ಬೆಳೆಗಳ ಬಗ್ಗೆ ಬೆಲೆಯನ್ನ ಕಮ್ಮಿ ಆಗಿರ್ತಕ್ಕಂಥದ್ದನ್ನ ವಿಶ್ಲೇಷಿಸಿ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಮೊದಲಿಗೆ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ಏನೊಂದು ಮಾರಕವಾದಂತ ಒಂದು ಕಾಯಿಲೆ ಇತ್ತು ಅಂತಂದ್ರೆ ಅದು ವಕಫ್ ಕಾಯಿಲೆ. ಪರಿಪೂರ್ಣವಾಗಿ ರೈತರನ್ನ ನಿದ್ಗೆಡಿಸಿತ್ತು ಹಲವಾರು ತಿಂಗಳುಗಳಿಂದ. ನಾವು ಚಾಮರಾಜನಗರದಿಂದ ಹಿಡಿದು ವಿಜಯಪುರದವರೆಗೂ ಎಲ್ಲಾ ಜಿಲ್ಲೆಗಳಲ್ಲೂ ಭಾರತೀಯ ಕಿಸಾನ್ ಸಂಘ ಹೋರಾಟ ಮಾಡಿದ್ವು. ಅದಕ್ಕೆ ಸಾಕಷ್ಟು ಬೆಂಬಲವನ್ನ ಕೊಟ್ಟಂತ ಮಠಾಧೀಶರಿರ್ಬೋದು, ಪತ್ರಿಕಾ ಮಾಧ್ಯಮ ಮಿತ್ರರಿರ್ಬೋದು, ರೈತ ಮಿತ್ರರಿರ್ಬೋದು, ಇನ್ನು ಉಳಿದಾಗೆ ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ ಎಲ್ಲರಿಗೂ ಕೂಡ ಆತ್ಮೀಯವಾಗಿ ನಾನು ಅಭಿನಂದಿಸ್ತೀನಿ. ಕೇಂದ್ರ ಸರ್ಕಾರವನ್ನ ಸ್ವಾಗತಿಸ್ತೀನಿ, ಅಭಿನಂದಿಸ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ ಯಾವತ್ತೂ ತರಬೇಕಾದಂತ ಒಂದು ತಿದ್ದುಪಡಿ ಕಾಯ್ದೆಗೆ ಅದು ತಡವಾಗಾದ್ರೂ ಬಂತಲ್ಲ ಅನ್ನುವಂಥದ್ದು ಒಂದು ಒಳ್ಳೆಯ ವಿಷಯ. ಆದ್ರೆ ಬದಲಿಗೆ ಒಂದು ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ರೈತ ಪರ ಸರ್ಕಾರ ಅಂತೇಳಿ, ನಾನು ರೈತ ಪರ ಇದ್ದೇನೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ರೈತರಿಗೆ ಯಾವುದೇ ತೊಂದರೆ ಕೊಡುವುದಿಲ್ಲ ಅಂತೇಳಿ ರೈತರ ಎಲ್ಲ RTC ಮೇಲೆ ಅಂದ್ರೆ ಸುಮಾರು ವಿಜಯನಗರದಲ್ಲೇ 1,000ಕ್ಕೂ ಹೆಚ್ಚು ರೈತರ RTCಗಳ ಮೇಲೆ ಕಾಲಂ ನಂಬರ್ 11ರಲ್ಲಿ ವಕಫ್ ಅನ್ನುವಂಥದ್ದನ್ನ ಬರ್ಲಿಕ್ಕೆ ಮಾಡೋದು. ರೈತರು ಸಿಡಿದಾಗ ಅದನ್ನ ವಾಪಸ್ ತೆಗೆದಿದ್ದೀವಿ, ನಾವು ನಿಮ್ ಪರವಾಗೇ ಇದೀವಿ ಅಂತ ಹೇಳಿದ್ರು. ನಾವು ತಿಳ್ಕೊಂಡಿದ್ದು ಏನೋ ವಿಧಾನಸಭಾ ಅಧಿವೇಶನ ನಡೀತಾ ಇದೆ, ಅಲ್ಲಿ ನಮ್ಮ ಪರವಾದ ನಿಲುವನ್ನ ತಗೊಳ್ತಾರೆ ಅಂತ. ಬದಲಿಗೆ ಅವ್ರು ತಗೊಂಡದ್ದೇನು, ನಮ್ಮ ವಿರುದ್ಧವಾದ ನಿಲುವನ್ನು ತಗೊಂಡ್ರು. ಏನು ಕೇಂದ್ರ ಸರ್ಕಾರ ವಕಫ್ ಕಾಯ್ದೆಗೆ ತಿದ್ದುಪಡಿನ ತರಲಿ ಕೊಟ್ಟಿತ್ತು, ಅದನ್ನ ತರಬೇಡಿ ಅನ್ನುವಂತ ನಿರ್ಣಯವನ್ನ ತಗೊಂಡ್ರು. ಅಲ್ಲಿ ಇವ್ರು ನಿಜಕ್ಕೂ ರೈತ ಪರನ ಇವರು? ಇದು ಒಂದು ವಿಷಯ. ಇನ್ನು ಎರಡನೇ ವಿಷಯ, ಈ ಸರ್ಕಾರ ಬಂದ ಮೇಲೆ ಸುಮಾರು ಒಂದು 3 ಸಲ ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಸುಮಾರು ಗ್ರಾಹಕರಿಗೆ 9 ರೂಪಾಯಿ ಹೊರೆ ಮಾಡ್ತು, ಅಂದ್ರೆ ಜಾಸ್ತಿ ಮಾಡ್ತು. ರೈತರಿಗೆ ಈಗ ಮೊನ್ನೆ ಮೊನ್ನೆ ಅಷ್ಟೇ 4 ರೂಪಾಯಿನ ಗ್ರಾಹಕರ ಹತ್ರದಿಂದ ತೆಗೆದು ರೈತರು ಕೊಡ್ತೀನಿ ಅನ್ನುವಂತ ಒಂದು ಸುಳ್ಳನ್ನ ಹೇಳ್ತಾ ಹೊರಟಿದೆ. ಅದ್ರ ಬದಲಾಗಿ ಈ ಸರ್ಕಾರ ಬಂದಾಗ ಕೆಲವು ಕಡೆ 2 ರೂಪಾಯಿ, ಕೆಲವು ಕಡೆ 3 ರೂಪಾಯಿ, ಕೆಲವು ಕಡೆ 4 ರೂಪಾಯಿ ಕಮ್ಮಿನೇ ಮಾಡಿತ್ತು ಹಾಲಿನ ಬೆಲೆನ. ಈಗ ಅದನ್ನ ಸರಿದೂಗ್ಸಕ್ ಸಲುವಾಗಿ ಪುನಃ ಗ್ರಾಹಕರ ಮೇಲೆ ಹೊರೆನ ಹಾಕಿದೆ. ಯಾಕೆ ಈ ರೀತಿ ಸುಳ್ಳು ಹೇಳ್ತಾ ಇದ್ದೀರಿ? ಯಾಕೆಂದ್ರೆ ಉತ್ಪಾದನಾ ವೆಚ್ಚ ಇವತ್ತು 60 ರೂಪಾಯಿ ದಾಟಿದೆ. ನಮ್ಗೆ ಇವತ್ತು ನೀವೇನ್ ಇವತ್ತು ಕೊಡ್ತಾ ಇದ್ರು ಕೂಡ 35 ರೂಪಾಯಿಗಿಂತ ಕಮ್ಮಿ ಹಣ ನಮ್ಗೆ ಸಿಗ್ತಾ ಇದೆ. ಅಲ್ಲಿಗೆ ನಾವೇ 25 ರೂಪಾಯಿ ನಿಮ್ ಸರ್ಕಾರಕ್ಕೆ ಸಬ್ಸಿಡಿ ಕೊಡ್ತಾ ಇದೀವಿ ನಾವು. ಅಂತದ್ರಲ್ಲಿ ನಮ್ಮ ಜೊತೆ ಯಾಕೆ ನೀವು ಈ ರೀತಿ ಸುಳ್ಳನ್ನ ಹೇಳ್ತಾ ಇದ್ದೀರಿ? ಇದು ನಂದಿನಿ ಇದೆ, ನಂದಿನಿನಲ್ಲಿ ನಮ್ಮ ಹತ್ರ 34 ರೂಪಾಯಿಗೆ ಹಾಲು ತಗೊಂಡು ಗ್ರಾಹಕರಿಗೆ 54 ರೂಪಾಯಿ ಕೊಡ್ತಾ ಇದ್ದಾರೆ.
ಇದರ ಏನು ಸಾಗಾಣಿಕೆ ವೆಚ್ಚ ಈ ತರದ್ದೆಲ್ಲ ಸೇರಿದಂಗೆ ಇವರ ಸಿಸ್ಟಮ್ ಏನಿದೆ ಇದರಲ್ಲಿ 65% ಬೀಳ್ತಾ ಇದೆ. ಯಾವುದೇ ಕಂಪನಿ ಅಥವಾ ಕಾರ್ಖಾನೆಯ ನಿರ್ವಹಣಾ ವೆಚ್ಚ 10ರಿಂದ 15% ಇರಬೇಕು. ಬದಲಿಗೆ ನಂದಿನಿ ಯಾಕೆ 65% ಇದೆ? ಆ ದೃಷ್ಟಿಯಿಂದ ನಮ್ಗೆ ಲಾಭದಾಯಕ ಬೆಲೆ ಕೊಡ್ಲಿಕ್ಕೆ ನೀವು ವಿಫಲರಾಗ್ತಾ ಇದ್ದೀರಿ, ಗ್ರಾಹಕರಿಗೆ ಹೆಚ್ಚಿನ ಹೊರೆನ ಹೊರಿಸ್ತಾ ಇದ್ದೀರಿ. ಆ ದೃಷ್ಟಿಯಿಂದ ನಿಮ್ಮ ಆಪರೇಟಿಂಗ್ ಸಿಸ್ಟಮ್ ಅನ್ನ ನೀವು ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ ಮುಂದೊಂದು ದಿನ ನಂದಿನಿ ಸಿಕ್ ಇಂಡಸ್ಟ್ರಿ ಆದೇ ಆಗುತ್ತೆ. ಆ ದೃಷ್ಟಿಯಿಂದ ಸರ್ಕಾರ ಮತ್ತೆ ಈ ಒಕ್ಕೂಟ ಎರಡೂ ಸೇರಿ ಏನ್ ಈ ಆಪರೇಟಿಂಗ್ ವೆಚ್ಚ ಇದೆ ಅದನ್ನ ತಗ್ಗಿಸ್ಕೊಳ್ಳೇಬೇಕು ಅವರು, ವಿಧಿ ಇಲ್ಲ. ಯಾಕೆಂದ್ರೆ ಯಾವುದೇ ಒಂದು ಕಾರ್ಖಾನೆ 10ರಿಂದ 15% ಗಿಂತ ಹೆಚ್ಚು ಆಪರೇಟಿಂಗ್ ವೆಚ್ಚನ ನೀವು ಮಡಿಕೊಂಡ್ರೆ ಅದು ರೋಗಗ್ರಸ್ತ ಕಾರ್ಖಾನೆ ಅಂತ ಅರ್ಥ. ಅದರಲ್ಲಿ ನೀವು 65% ನಿಮ್ಮ ಆಪರೇಟಿಂಗ್ ವೆಚ್ಚ ಇರ್ತಕ್ಕಂಥದ್ದು. ಇದನ್ನ ತುಂಬಾ ಸೂಕ್ಷ್ಮವಾಗಿ ಸರ್ಕಾರ ಮತ್ತೆ ನಂದಿನಿ ಪರಿಗಣಿಸಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಇದು ಸಿಕ್ ಇಂಡಸ್ಟ್ರಿ ಆದೇ ಆಗುತ್ತೆ. ಇದ್ರ ಬದಲಿಗೆ ವಿಧಾನಸೌಧದಲ್ಲಿ ಕೂತ್ಕೊಂಡು ಶಾಸಕರ ವೆಚ್ಚ, ಸಚಿವರ ವೆಚ್ಚ, ಮುಖ್ಯಮಂತ್ರಿಗಳ ವೆಚ್ಚನ ನೀವು ಬೇಕಾಬಿಟ್ಟು ಏರ್ಸ್ಕೊಂಡ್ರಿ. ನೀವು ಎಷ್ಟು ಏರ್ಸ್ಕೊಂಡ್ರು? 80,000 ಇದ್ದಂತ ಸಚಿವರ ವೆಚ್ಚ ವೇತನವನ್ನ 1,20,000 ಏರ್ಸ್ಕೊಂಡ್ರಿ. ಅಲ್ಲೇ 50% ಜಾಸ್ತಿ ಮಾಡ್ಕೊಂಡ್ರಿ. ಅದೇ ರೀತಿ ಸಚಿವರದು, ಶಾಸಕರದು, ಮುಖ್ಯಮಂತ್ರಿಗಳು ಎಲ್ಲವನ್ನೂ ಏರ್ಸ್ಕೊಂಡ್ರಿ. ಏನ್ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ, ಅಣ್ಣ ತಮ್ಮದಿರುವಾಗ ಮಾಡ್ಕೊಂಡ್ಬಿಟ್ರಿ ನೀವು. ಆಯ್ತಪ್ಪ, ಮಾಡ್ಕೊಂಡ್ರಿ. ಯಾವತ್ತಾದ್ರೂ ರೈತರು ಬೆಳೆದಂತ ಬೆಳೆಗೆ, ಉದಾಹರಣೆಗೆ ಈ ವರ್ಷ ಭತ್ತಕ್ಕೆ 2,500 ಕೊಡ್ತಾ ಇದ್ದೋ, ಮುಂದಿನ ವರ್ಷಕ್ಕೆ 3,500 ಕೊಡ್ಬೇಕು ಅಂತ ಯೋಚನೆ ಮಾಡಿದ್ರ? ಕಬ್ಬಿನ ಬೆಲೆ ಈ ವರ್ಷ 3,000 ಕೊಡ್ತಿದ್ದೋ, ಮುಂದಿನ ವರ್ಷ 4,500 ಕೊಡ್ಬೇಕು ಅಂತ ಯೋಚನೆ ಮಾಡಿದ್ರ? ಇದು ಯಾವ್ದು ಬಗೆನೂ ಧ್ವನಿ ಎತ್ತೇನೆ. ಏನಪ್ಪ ಅಂತ ನಿಮ್ಗೆ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿತ್ತು? ಹಾಗಾದ್ರೆ ರೈತರು ಕಾಸ್ಟ್ ಆಫ್ ಲಿವಿಂಗ್ ಕಮ್ಮಿ ಆಗ್ತಾ ಇದೆಯಾ? ರೈತರು ಬೆಲೆ ಬಗ್ಗೆ ನೀವು ಯೋಚನೆ ಮಾಡ್ತಾ ಇಲ್ಲ ಅಂತಂದ್ರೆ ಅದ್ರ ಅರ್ಥ ಹಾಗೇನೆ. ಇಲ್ಲ ಇಲ್ಲ, ಇವ್ರದ್ದು ಕಾಸ್ಟ್ ಆಫ್ ಲಿವಿಂಗ್ ಕಮ್ಮಿ ಆಗ್ತಾ ಇದೆ, ಹಂಗಾಗಿ ಇವ್ರು ಕಮ್ಮಿ ಮಾಡ್ಬೇಕು. ನಿಮ್ಗೊಳದೆಲ್ಲ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತದೆ, ಹಂಗಾಗಿ 50% ಜಾಸ್ತಿ ಮಾಡ್ಕೊಂಡ್ಬಿಡ್ಬೇಕು ನಿಮ್ಮ ವೇತನವನ್ನು, ನಿಮ್ಮ ಇದನ್ನ. ಹಾಗಾಗಿ ಇದು ರೈತ ವಿರೋಧಿ ಸರ್ಕಾರ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸರ್ಕಾರ ಬಂದಾಗ ಕೃಷಿ ಸಮ್ಮಾನ್ ಯೋಜನೆ ರೈತರಿಗೆ ನೇರವಾಗಿ 4,000 ಹಣ ಬರ್ತಿತ್ತು, ಗೊಬ್ಬರ ಬೀಜಗಳಿಗೆ ಆಗ್ತಿತ್ತು. ಅದನ್ನ ನಿಲ್ಸಿದ್ರೆ ನೀವು. ಅದೇ ನಿಟ್ಟಿನಲ್ಲಿ ರೈತ ಮಕ್ಕಳ ವಿದ್ಯಾರ್ಥಿ ನಿಧಿ ಬರ್ತಿತ್ತು, ಅದನ್ನ ನಿಲ್ಸಿದ್ರೆ ನೀವು, ಬಡ ರೈತ ಮಕ್ಕಳಿಗೆ ಅನುಕೂಲ ಆಗ್ತಿತ್ತು. ಅದೇ ನಿಟ್ಟಿನಲ್ಲಿ ಅಕ್ರಮ ಸಕ್ರಮ ಯೋಜನೆ, ಅದರಲ್ಲಿ ರೈತ 25,000 ಹಣ ಕಟ್ಟಿದ್ರೆ ಸಂಪೂರ್ಣವಾಗಿ TC, wire ಎಲ್ಲವನ್ನು ಇಲಾಖೆ ಮತ್ತೆ ಸರ್ಕಾರ ಮಾಡ್ತಿತ್ತು. ಅದನ್ನ ನಿಲ್ಸಿದ್ರೆ ಇವತ್ತು ಒಂದು TC ಹಾಕ್ಸ್ಕೋಬೇಕು ಅಂದ್ರೆ 25 ಕೆವಿದ 1 ಲಕ್ಷ ಬೇಕು, ವೈರು ಕಂಬಗಳು ಹಾಕ್ಸ್ಕೋಬೇಕು ಅಂತಂದ್ರೆ 3-4 ಲಕ್ಷ ದುಡ್ಡು ಬೇಕು. ಎಲ್ಲಿ ಹೋಗ್ಬೇಕು ರೈತ? ಅದಲ್ಲದೆ ಬಿತ್ತನೆ ಬೀಜಗಳ ಬೆಲೆನೆಲ್ಲ ಜಾಸ್ತಿ ಮಾಡಿದ್ರಿ. RTC, MR, E stopping ಈ ತರದ ವೆಚ್ಚಗಳನ್ನೆಲ್ಲ ದುಬಾರಿ ದ್ವಿಗುಣ ತ್ರಿಗುಣ ಎಲ್ಲ ಮಾಡ್ಬಿಟ್ರಿ. ಅದೇ ರೀತಿ ಡೀಸೆಲ್ ಸಹಾಯಧನ ಇತ್ತು ಹಿಂದೆ ಸರ್ಕಾರದಲ್ಲಿ, ಅದನ್ನ ನಿಲ್ಸಿದ್ರಿ. ಅದೇ ರೀತಿ ಸಾವಯವ ಕೃಷಿಗೆ ಉತ್ತೇಜನ ಇತ್ತು ಹಿಂದಿನ ಸರ್ಕಾರದಲ್ಲಿ, ಅದನ್ನ ನಿಲ್ಸಿದ್ರಿ. ಖರೀದಿ ಕೇಂದ್ರಗಳನ್ನ ಸರಿಯಾಗಿ ತೆರೀದೇನೆ ನೀವು. ಇವತ್ತು ಏನು ಡಿಸೆಂಬರ್ ಜನವರಿನಲ್ಲಿ ಖರೀದಿ ಕೇಂದ್ರ ತೆರಿಬೇಕಾಯ್ತು, ಅದ್ರ ಬದಲು ನೀವು ಫೆಬ್ರವರಿ ತೆಗೆದ್ರಿ ಖರೀದಿ ಕೇಂದ್ರನ. ಇದ್ರ ಬದಲಿಗೆ ಒಬ್ಬ ರೈತರಿಗೆ ಒಂದು ಹೆಕ್ಟೇರ್ಗೆ ಸುಮಾರು 25ರಿಂದ 30 ಸಾವಿರ ನಷ್ಟ ಆಯಿತು. ಆದ್ರೆ ಈಗ ತಂದಿರ್ತಕ್ಕಂಥ ಉದ್ದೇಶ ಏನು? ಇವತ್ತು ಯಾವುದೇ ರೈತರ ಹತ್ರ ಯಾವುದೇ ಬೆಳೆಗಳ ಇಲ್ಲ, ಭತ್ತ ಇಲ್ಲ. ಹಾಗಾಗಿ ನಡೆಸಿ ರೈತರ ಬೆಲೆಯ ಬಗ್ಗೆ, ಬೆಳೆಯ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಬೇಕಾಯ್ತು. ಎಷ್ಟು ಮೀಟಿಂಗ್ ಮಾಡಿದಿರಿ? ಅದರಲ್ಲಿ ಒಂದೇ ಒಂದು ನ್ಯೂಸ್ ಇಲ್ವಲ್ಲ, ಯಾವ್ದ್ರದ್ದು ಇಂಥದ್ದೊಂದು ಬೆಲೆ ಹೆಚ್ಚು ಮಾಡೋದು, ಇದು ಪ್ರೋತ್ಸಾಹಧನ ಕೊಟ್ಟು ಕೃಷಿ ಬೆಲೆ ಆಯೋಗದಿಂದ ಇಂಥದ್ದೊಂದು ಒಳ್ಳೆ ಕಾರ್ಯಕ್ರಮ ಮಾಡುವಂತ ಒಂದೇ ಒಂದು ನಿಮ್ಮ ಅಲ್ಲಿರ್ತಕ್ಕಂಥದ್ದು ಸದ್ದಿಲ್ಲ. ಅಲ್ಲಿಗೆ ನೀವು ಸಂಪೂರ್ಣವಾಗಿ ರೈತರನ್ನ ಕಡೆಗಾಣಿಸಿದ್ದೀರಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಬ್ಬ ರೈತನು ಇಲ್ದೇನೆ ಗ್ರಾಮ ಪಂಚಾಯತಿಲಿ ಒಬ್ಬ ಸದಸ್ಯನೇ ಆಯ್ಕೆ ಆಗುದಿಲ್ಲ. ಅಂತದ್ರಲ್ಲಿ ಇಡೀ ರಾಜ್ಯದಲ್ಲಿ 224 ಜನ ಸಚಿವರ ಆಯ್ಕೆ, ಶಾಸಕರ ಆಯ್ಕೆ ಆಗ್ಬೇಕು ಅಂದ್ರೆ ಯಾಕೆ ಕಾರಣ? ರೈತರೇ ಕಾರಣ. ಆದ್ರೆ ಇವತ್ತು ಅವ್ರನ್ನ ನೀವು ಕಡೆಗಣಿಸ್ತಾ ಇದ್ದೀರಿ. ಸ್ವತಂತ್ರ ಭಾರತದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಇಷ್ಟು ಯೋಜನೆಗಳನ್ನ ಯಾವುದೇ ರಾಜ್ಯ ಸರ್ಕಾರಗಳು ಕಿತ್ಕೊಂಡಿರ್ಲಿಲ್ಲ, ರೈತರಿಂದ ಕಿತ್ಕೊಳ್ತಾ ಇದ್ದೀರಿ. ಹಾಗಾಗಿ ನೀವು ನಿಜಕ್ಕೂ ರೈತ ವಿರೋಧಿ ಸರ್ಕಾರನೇ ಸರಿ. ಮುಂದಿನ ದಿನದಲ್ಲಿ ಇದಕ್ಕೆ ನೀವು ಪಶ್ಚಾತ್ತಾಪವನ್ನು ಪಡಲೇಬೇಕಾಗುತ್ತೆ ಅನ್ನುವಂಥದ್ದನ್ನ ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೂ ಎಚ್ಚರಿಸ್ತಾ ಇದ್ದೀನಿ.